ಹರೇ ಶ್ರೀನಿವಾಸ. ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂಥ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂಥ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಮಸ್ತಕದಲ್ಲಿ ಮಾಣಿಕ್ಯದ ಕಿರೀಟ, ಕಸ್ತೂರಿ ತಿಲಕದಿಂದ ಸೆವಾಲಲಾಟ. ಮಸ್ತಕದಲ್ಲಿ ಮಾಣಿಕ್ಯದ ಕಿರೀಟ, ಕಸ್ತೂರಿ ತಿಲಕದಿಂದ ಸೆವಾಲಲಾಟ. ಶಿಸ್ತಿಲಿ ಕೊಳ್ಳಲ ನೂದುವ ಓರೆ ನೋಟ, ಶಿಸ್ತಿಲಿ ಕೊಳ್ಳಲ ನೂದುವ ಓರೆ ನೋಟ, ಕೌಸ್ತುಭ ಎಡಬಲದಲ್ಲಿ ಓಲಾಟ, ಕೌಸ್ತುಭ ಎಡಬಲದಲ್ಲಿ ಓಲಾಟ. ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಾಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಮಗಮಗಿಸುವ ಸೊಬಗಿನ ಸುಳಿಗುರುಳು, ಚಿಗುರು ತುಳಸಿವನ ಮಾಲೆಯ ಕೊರಳು. ಮಗಮಗಿಸುವ ಸೊಬಗಿನ ಸುಳಿಗುರುಳು, ಚಿಗುರು ತುಳಸಿವನ ಮಾಲೆಯ ಕೊರಳು. ಬಗೆ ಬಗೆ ಹೊನ್ನುಂಗುರವಿಟ್ಟ ಬೆರಳು, ಬಗೆ ಬಗೆ ಹೊನ್ನುಂಗುರವಿಟ್ಟ ಬೆರಳು, ಸೊಬಗಿನ ನಾಭಿಯ ಅರಳು, ಸೊಬಗಿನ ನಾಭಿಯ ತಾವರೆ ಅರಳು. ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಉಡುದರವ ಡ್ಯಾಣ ನಿಖಿಲಾಭರಣ, ಉಡುಗೆ ಪೀತಾಂಬರ ರವಿಶತ ಕಿರಣ. ಉಡುದರವ ಡ್ಯಾಣ ನಿಖಿಲಾಭರಣ, ಉಡುಗೆ ಪೀತಾಂಬರ ರವಿಶತ ಕಿರಣ. ಕಡಗನು ಪೂರ ಗೆಜ್ಜೆಗಳ ನಿಟ್ಟ ಚರಣ, ಕಡಗನು ಪೂರ ಗೆಜ್ಜೆಗಳ ನಿಟ್ಟ ಚರಣ. ಒಡೆಯ ಶ್ರೀ ಪುರಂದರ ವಿಠಲನ ಕರುಣ, ಒಡೆಯ ಶ್ರೀ ಪುರಂದರ, ಒಡೆಯ ಶ್ರೀ ಪುರಂದರ, ಒಡೆಯ ಶ್ರೀ ಪುರಂದರ ವಿಠಲನ ಕರುಣ. ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂಥ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕೃಷ್ಣಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ನಿಂತಿದಂತಿದೆ, ನಿಂತಂತೆ ಇದೆ, ನಿಂತಿದಂತಿದೆ. ಹರೇ ಶ್ರೀನಿವಾಸ.